Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಮೊದಲನೇದಾಗಿ ಇವತ್ತು ಎಲ್ಲರಿಗೂ ಕೂಡ ಒಂದು ಒಳ್ಳೆ ವಿಶೇಷವಾದ ಮಾಹಿತಿನ ತೊಗೊಂಡು ಬಂದಿದ್ದೀನಿ. ಈ ಒಂದು ಮಾಹಿತಿನ ನನಗೆ ಕೊಟ್ಟಿದ್ದು ಒಬ್ಬ ಪಂಡಿತರ ಸಹಾಯದಿಂದ, ಅಂದರೆ ಶಾಸ್ತ್ರಿಗಳು ಹೇಳಿರುವಂತಹ ಒಂದು ಮಾಹಿತಿಯನ್ನು ನನಗೆ ತಿಳಿಸಿಕೊಟ್ರು. ಅದನ್ನು ನಾನು ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಉಪಯುಕ್ತವಾದ ಮಾಹಿತಿ ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಒಳ್ಳೆಯದಾಗುತ್ತೆ ಅಂದರೆ ಯಾರು ಕೂಡ ಬೇಡ ಅನ್ನೋದಿಲ್ಲ ಅಲ್ವಾ? ಹಾಗಾಗಿ ನಾನು ಹೇಳ್ತಾ ಇರೋ ಈ ಒಂದು ಮಾಹಿತಿ ನಿಮ್ಮ ಮನೆಯಲ್ಲಿ ನೀವು ಅಳವಡಿಸಿಕೊಂಡರೆ ಖಂಡಿತವಾಗಲೂ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತು ನಾನು ಹೇಳೋ ಈ ಮಾಹಿತಿ ನಿಮಗೆ ಬೇಕಾದರೆ ಖಂಡಿತವಾಗ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಜವಾಗ್ಲೂ ನಿಮಗೆ ಒಂದು ಒಳ್ಳೆಯ ಮಾಹಿತಿ ಸಿಗುತ್ತೆ. ನಾಳೆ ಅಂದರೆ 9ನೇ ತಾರೀಕು ಅಮಾವಾಸ್ಯೆ ಬಂದಿದೆ. ಹಾಗೆ ಗರುಡ ಜಯಂತಿ ಜೊತೆಗೆ ಶ್ರವಣ ನಕ್ಷತ್ರ ಕೂಡ ಇದೆ. ನಾಳೆಯೇ ಯಾರ್ಯಾರ ಮನೆಯಲ್ಲಿ ಸಮಸ್ಯೆಗಳಿದೆಯೋ, ಅಂದರೆ ಗಂಡ ಹೆಂಡತಿ ಜಗಳ, ಕಿರಿಕಿರಿ, ಅರುಚಾಟ, ಕಿರಿಚಾಟ, ಹೊಂದಾಣಿಕೆ ಇಲ್ಲದೆ ಇರುವಂಥದ್ದು, ವಾದ ಮಾಡುವಂತಹದ್ದು, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರುವಂತಹವರ ಮನೆಯಲ್ಲಿ ಅಂಥವರಿಗಾಗಿ ಒಂದು ವಂಡರ್ಫುಲ್ ರೆಮಿಡಿನ ತಗೊಂಡು ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮ್ಮೆಲ್ಲ ಸಮಸ್ಯೆಗಳಿಗೆ, ನಿಮ್ಮ ಮನೆಯ ಗಂಡ ಹೆಂಡತಿಯರ ಎಲ್ಲ ಸಮಸ್ಯೆಗಳಿಗೆ, ಎಲ್ಲ ಜಗಳಗಳಿಗೆ ಶಾಶ್ವತವಾದ ಪರಿಹಾರನ ಈ ಒಂದು ರೆಮಿಡಿಯಿಂದ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ಈ ಮಾಹಿತಿನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಜವಾಗ್ಲೂ ಈ ಒಂದು ಪಾಸಿಟಿವ್ ಎನರ್ಜಿ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ಶುಕ್ರವಾರ ಅಂದರೆ ನಾಳೆ ಬೆಳಿಗ್ಗೆ ಮನೆಯೆಲ್ಲ ಸ್ವಚ್ಛ ಮಾಡಿದ ಮೇಲೆ ಕಲ್ಲುಪ್ಪು ಹಾಗೆ ಬಿಳಿ ಸಾಸಿವೆ, ಕಲ್ಲುಪ್ಪು ಹಾಗೆ ಬಿಳಿ ಸಾಸಿವೆಯನ್ನು ಮಿಕ್ಸ್ ಮಾಡಿ ಮನೆಯ ಮೂಲೆ ಮೂಲೆಯಲ್ಲಿ ಹಾಕಿಡಿ. ಅದಾದ ಮೇಲೆ ಸಂಜೆ 4:30ರಿಂದ 6 ಗಂಟೆಯ ಸಮಯದಲ್ಲಿ ಮತ್ತೆ ನೀರಿನ, ಅಂದರೆ ಒಂದು ಗ್ಲಾಸಿಗೆ ನೀರನ್ನು ಹಾಕಿ ಅದಕ್ಕೆ ಕಲ್ಲುಪ್ಪು ಹಾಗೆ ಬಿಳಿ ಸಾಸಿವೆಯನ್ನು ಹಾಕಿ ತೆಗೆದುಕೊಂಡು ಮನೆಯಲ್ಲಿನ ಪ್ರತಿಯೊಬ್ಬರೂ ಕೂಡ 3 ಬಾರಿ ಬಲಕ್ಕೆ, 3 ಬಾರಿ ಎಡಕ್ಕೆ ಹಾಗೂ 3 ಬಾರಿ ಕೆಳಕ್ಕೆ, ಅಂದರೆ ಇಳಿಮುಖವಾಗಿ ದೃಷ್ಟಿ ತೆಗೆದುಕೊಂಡು ಮನೆಯ ಮೂಲೆ ಮೂಲೆಯಲ್ಲಿ ಹಾಕಿರುವಂತಹ ಕಲ್ಲುಪ್ಪು ಹಾಗೂ ಬಿಳಿ ಸಾಸಿವೆಯ ಜೊತೆಗೆ ಈ ಗ್ಲಾಸಲ್ಲಿ ಹಾಕಿರುವ ನೀರು, ಕಲ್ಲುಪ್ಪು ಸಾಸಿವೆಯ ಜೊತೆಗೆ ಎಲ್ಲವನ್ನು ಒಟ್ಟು ಮಾಡಿ ಯಾವುದಾದರೂ ಗಿಡಕ್ಕೆ ಸಮರ್ಪಣೆ ಮಾಡಿಬಿಡಿ. ನಂತರ ಕೈಕಾಲು ತೊಳೆದುಕೊಂಡು ಮತ್ತೆ ಸಾಧ್ಯವಾದರೆ ಮನೆಯನ್ನು ಸ್ವಚ್ಛ ಮಾಡಿ ನಂತರ ಒಂದು ತುಪ್ಪದ ದೀಪವನ್ನು ಮನೆಯಲ್ಲಿ ಹಚ್ಚಿದರೆ ನಿಮಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಈ ಒಂದು ಅದ್ಭುತವಾದ ಪಾಸಿಟಿವ್ ಎನರ್ಜಿ ನಿಮಗೆ ತುಪ್ಪದ ದೀಪ ಹಚ್ಚಿದ ನಂತರನೇ ಸಿಗುತ್ತೆ. ಖಂಡಿತವಾಗ್ಲೂ ಈ ಒಂದು ಕೆಲಸ ನೀವು ಮಾಡಿದರೆ ನಿಮ್ಮೆಲ್ಲ ಕಷ್ಟಗಳನ್ನು ಪರಿಹಾರ ಸಿಕ್ಕೇ ಸಿಗುತ್ತೆ. ಇದನ್ನು ನನಗೆ ಪಂಡಿತರ ಸಹಾಯದಿಂದ ತಿಳಿದುಕೊಂಡಿದ್ದೆ, ಹಾಗಾಗಿ ನಿಮಗೂ ಕೂಡ ಹೇಳಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ, ಇದೇ ರೀತಿ ಇನ್ನಷ್ಟು ಉಪಯುಕ್ತವಾದ ಮಾಹಿತಿ ಬೇಕಾದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಇನ್ನಷ್ಟು ಉಪಯುಕ್ತವಾದ ಮಾಹಿತಿ ಬೇಕಾದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಸಮಸ್ಯೆಗಳನ್ನು ಕಮೆಂಟ್ ಮುಖಾಂತರ ಅಥವಾ ವಿಡಿಯೋ ಮುಖಾಂತರ ನಾನು ಬಗೆಹರಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you friends, ಎಲ್ಲರಿಗೂ ಕೂಡ ಶುಭವಾಗಲಿ.